ಈ ದೇಶವನ್ನ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಆದಿಯಾಗಿ ದೇವೇಗೌಡರು, ವಾಜಪೇಯಿ ಅವರು, ಮನಮೋಹನ್ ಸಿಂಗ್, ಮೋದಿ ಅವರು ಆಳ್ವಿಕೆ ಮಾಡಿದ್ದಾರೆ. ಮತ್ತಷ್ಟು ಯಾರೋ ನಾಳೆಗೆ ಯಾರೋ ಬರ್ತಾರೆ, ನಾಡಿದ್ದು ಯಾರೋ ಬರ್ತಾರೆ, ಹಿಂಗೆ ಆಗ್ತಿರುತ್ತೆ. ದೇಶ ಉಳಿದಿರುತ್ತೆ, ನಾಯಕರು ಬದಲಾಗ್ತಾರೆ. ಸೇಮ್ ಕತೆ. ಕಾಂಗ್ರೆಸ್ ಪಾರ್ಟಿಯನ್ನು ಭಾಳಷ್ಟು ಜನ ನಾಯಕರು ಆಳ್ವಿಕೆ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಹೇಗಿದ್ದಾರೆ, ಮತ್ತೆ ಮತ್ತೆ ಬೇರೆಯವರು ಬದಲಾಗಿ ಹೋಗ್ತಾರೆ. ಇನ್ನು ರಾಜ್ಯದಲ್ಲೂ ಅಷ್ಟೇ, ಕಾಂಗ್ರೆಸ್ಗೆ ನಾಯಕರು ಮಲ್ಯ ಜನಾರ್ದನ್ ಪೂಜಾರಿ ಅವರು, ಅಲ್ಲಂ ವೀರಭದ್ರಪ್ಪ ಅವರು, ದಿನೇಶ್ ಗುಂಡೂರಾವ್ ಅವರು, ಈಗ ಬೇರೆ ಬೇರೆಯವರೆಲ್ಲ ಅಧ್ಯಕ್ಷರಾಗಿದ್ರು. ಈಗ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆಗಿದ್ರು, ನಾಳೆ ಮತ್ತೊಬ್ಬರು ಅಧ್ಯಕ್ಷ ಆಗ್ತಾರೆ. ಆದರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರೆ ಕಾಂಗ್ರೆಸ್ ಇಲ್ಲ, ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ಲ ಅನ್ನುವಂಥ ಕೆಲವರ ಹೇಳಿಕೆ ಬಾಲಿಶ ಅಂತ ಅನ್ಸುತ್ತೆ. ಇವ್ರು ಹುಟ್ಟಕ್ಕೆ ಮೊದಲೇ ಕಾಂಗ್ರೆಸ್ ಇತ್ತು, ಇವ್ರು ಯಾರೋ ಬೇರೆ ಪಾರ್ಟಿಲಿದ್ದಾಗಲೂ ಕಾಂಗ್ರೆಸ್ ಇತ್ತು, ಇವ್ರು ಸೋತಾಗ್ಲೂ ಕಾಂಗ್ರೆಸ್ ಇತ್ತು, ಇವರಿಲ್ಲ ಅಂದ್ರೂ ಕಾಂಗ್ರೆಸ್ ಇರುತ್ತೆ. ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ಲ ಅನ್ನುವಂಥ ಹೇಳಿಕೆಗಳಿದೆಯಲ್ಲ, ಅದಂಗೆ ರಾಜಕಾರಣದಲ್ಲಿ ವ್ಯಕ್ತಿ ಇರ್ತಾನೆ, ಹೋಗ್ತಾನೆ, ವ್ಯಕ್ತಿತ್ವ ಸಾಯಲ್ಲ. ಐವತ್ತಕ್ಕೂ ನಿಜಲಿಂಗಪ್ಪನವರು, ಕೆಂಗಲ್ ಹನುಮಂತಯ್ಯನವರು, ದೇವರಾಜ್ ಅರಸು ಅವರು, ಬಂಗಾರಪ್ಪನವರು, ಎಸ್ ಎಂ ಕೃಷ್ಣ ಅವರು, ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಅಂತ ಆಳ್ವಿಕೆ ಮಾಡಿ ಹೋಗ್ತಾರೆ. ಆ ಮುಖ್ಯಮಂತ್ರಿಗಳ ಕಾಲದ ಕೆಲಸ ಉಳಿಯುತ್ತೆ ಅಷ್ಟೇ. ವ್ಯಕ್ತಿ, ಎಲ್ಲರೂ ವ್ಯಕ್ತಿಗಳ ವ್ಯಕ್ತಿತ್ವ ಇದೆಯಲ್ಲ, ಆ ವ್ಯಕ್ತಿತ್ವ ಉಳಿಯುತ್ತೆ. ಕಾಂಗ್ರೆಸ್ ಪಕ್ಷದ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ಆಳ್ವಿಕೆ ಮಾಡಿದಂಥ ವ್ಯಕ್ತಿ ದೇವರಾಜ್ ಅರಸು. ಏಳು ವರ್ಷ ಏಳು ತಿಂಗಳು, ಒಂದು ತಿಂಗಳು ಕಳ್ಕೊಂಡ್ರೆ ಅದನ್ನು ಬೀಟ್ ಮಾಡಿ ಸಿದ್ದರಾಮಯ್ಯನವರು ಹೋಗ್ತಾರೆ. ಅದು ಇತಿಹಾಸದಲ್ಲಿ ದಾಖಲಾಗಿರ್ತದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇಷ್ಟು ವರ್ಷ ಆಳ್ವಿಕೆ ಮಾಡಿದ್ದಾರೆ ಅಂತ. ದೇವರಾಜ್ ಅರಸು ಹೋಗ್ಬಿಟ್ರು, ಪಾರ್ಟಿ ಮುಳುಗೋಯ್ತಾ? ಬಂಗಾರಪ್ಪನವರು ಮುಳುಗೋಯ್ತಾ? ಎಸ್ ಎಂ ಕೃಷ್ಣ ಅವರು ಬಿ ಜೆ ಪಿಗರು ಕಡೆಗಳು ಮುಳುಗೋಯ್ತಾ? ಪಕ್ಷ ಉಳಿಯುತ್ತೆ. ಅದು ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ. ಜೆ ಡಿ ಎಸ್ ಅದು ಬೇರೆ ಬೇರೆ ಕತೆ. ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ವ್ಯಕ್ತಿಯ ಮೇಲೆ ನಿಂತ ಪಕ್ಷಗಳಲ್ಲ, ಸಿಸ್ಟಮ್ ಮೇಲೆ. ಅದಕ್ಕೆ ಅದಕ್ಕೊಂದು ಇಂಜಿನಿಯರಿಂಗ್ ರೆಡಿ ಆಗ್ಬಿಟ್ಟಿದೆ, ಅದು ರೆಡಿ ಆಗ್ಬಿಟ್ಟಿದೆ ಹಿಂಗೆ ಅಂತ. ಆ ರೀತಿ ಕರ ದೇಶದಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಬೇರೂರೈತೆ. ಇವರಿಲ್ಲ ಅಂದರೆ ಮತ್ತೊಬ್ಬರು, ಯಡಿಯೂರಪ್ಪ ಇಲ್ಲ ಅಂತ ಪಾರ್ಟಿ ನಡೀತಲ್ವ ಬಿ ಜೆ ಪಿ. ಆದರೆ ವ್ಯಕ್ತಿಗಳ ಮೇಲೆ ನಿರ್ಧಾರ ಆಗಿರ್ತಕ್ಕಂಥ ಪಾರ್ಟಿ ಪ್ರಾದೇಶಿಕ ಪಕ್ಷಗಳು.
J D S, D M K, A D M K, Jayalalithaa ನಂತರ ಕೇಳೋರ್ದಿಕ್ಕಿಲ್ಲ ಪಾರ್ಟಿ, ನಂಗಾಗೈತೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ಲ ಅನ್ನೋ ರಾಜಣ್ಣವರು. ನಾಳೆಗೆ ನಾನು ಯಾವ ಬಾವುಟ ಹಿಡಿತಾನೋ ಗೊತ್ತಿಲ್ಲ ಅಂತಾರೆ. ಪಕ್ಷದ ಬಗ್ಗೆ ಕಮಿಟ್ಮೆಂಟ್ ಇಲ್ಲದ ವ್ಯಕ್ತಿಗಳಿಗೆ ಅಧಿಕಾರ ಏಳುವರೆ ವರ್ಷ ಕೊಟ್ಟೈತೆ ಕಾಂಗ್ರೆಸ್, ದುರಂತ. ದೇವೇಗೌಡರು ನಿನ್ನೆ ಮಾತನಾಡ್ತಾ ಹೇಳ್ತಾರೆ, ಸಿದ್ದರಾ ಇವತ್ತು ಮುಖ್ಯಮಂತ್ರಿ ಆಗಿರೋ ವ್ಯಕ್ತಿಯನ್ನ ಫಸ್ಟು ಹಣಕಾಸು ಮಂತ್ರಿ ಮಾಡಿದ್ ನಾನು, ಡಿ ಸಿ ಎಂ ಇದು ಹಿಂಗ್ ಮಾಡಿದ್ ನಾವು, ಎಂತಕ್ಕೆ ಬರೋ ಕಾರಣ ನಾವು ಅಂತ ಅವ್ರು ಹೇಳ್ತಾರೆ. ಅವ್ರು ಆ ಅದೆಲ್ಲ ಮಾಡಿದಂಥ ಆ ಪಾರ್ಟಿಲೂ ಇಲ್ಲ, ಮತ್ತು ಈ ಪಾರ್ಟಿಗೆ ಬಂದಾಗ ಈ ಪಾರ್ಟಿ ಬಗ್ಗೆನೂ ಕಮಿಟ್ಮೆಂಟ್ ಇಲ್ಲ ಅನ್ನೋದೇ ಒಂದಷ್ಟು ಜನರ ಆರೋಪ. ಸಿದ್ದರಾಮಯ್ಯನವ್ರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಗೆದ್ದು ಪರಮೇಶ್ವರ್ ಮುಖ್ಯಮಂತ್ರಿ ಆಗಿದ್ರೆ ಸಿದ್ದರಾಮಯ್ಯವ್ರು ಕಾಂಗ್ರೆಸ್ ಅಲ್ಲಿ ಇರ್ತಿದ್ರು, ಬಿಜೆಪಿಗೆ ಹೋಗ್ತಿದ್ರು ಅಂತಾನೆ ಎಚ್ ವಿಶ್ವನಾಥ್ ಹೇಳೋದು. ಅದಕ್ಕೂ ಮೊದಲೇ ಅಡ್ವಾಣಿ ಅವ್ರು ಭೇಟಿ ಮಾಡಿದ್ರು ಅಂತಾನೆ ಹೇಳೋದು ಎಚ್ ವಿಶ್ವನಾಥ್. ಅಂದ್ರೆ ಪಾರ್ಟಿ ಬಗ್ಗೆ ಕಮಿಟ್ಮೆಂಟ್ ಇಲ್ಲ. ಸಿದ್ದರಾಮಯ್ಯ ಕಾಂಗ್ರೆಸ್ ಸೇರಕ್ ಮುಂಚೆ ಕಾಂಗ್ರೆಸ್ ಪಕ್ಷ ಮೂವತ್ ನಲ್ವತ್ತು ವರ್ಷ ರಾಜ್ಯ ಆಳವ್ರೆ. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋ ಹೇಳಿಕೆ ಇದೆಯಲ್ಲ, ಅದೇ ಒಂದು ರೀತಿ ಹಾಸ್ಯಾಸ್ಪದ. ಕೆ ಎನ್ ರಾಜಣ್ಣ ಪ್ರಭಾವಿ ವ್ಯಕ್ತಿ ಹೇಗ್ರಿ? ಕೆ ಎನ್ ರಾಜಣ್ಣ ತುಮಕೂರಲ್ಲಿ ಪ್ರಬಲ ಜಾತಿಗಳು ಲಿಂಗಾಯತ, ಒಕ್ಕಲಿಗ, ಕುರುಬ ಇವೆಲ್ಲ ನಂತರ ಆದ್ಮೇಲೆ ವಾಲ್ಮೀಕಿ ಸಮುದಾಯದಲ್ಲಿ ಹುಟ್ಟು ಜನರಲ್ ಕಾನ್ಷಿಯನ್ಸಲ್ಲಿ ಗೆದ್ದು ರಾಜಕಾರಣ ಮಾಡುವಂತ ರಾಜಾದಿರಾಜ ರಾಜಣ್ಣ ಅಗ್ರಿ. ದೇವೇಗೌಡರನ್ನು ಸೋಲ್ಸ್ತೀನಿ ಅಂತ ನಿಂತು ಲೋಕಸಭೆಯಲ್ಲಿ ಸೋಲ್ಸಿ ಬಸವರಾಜು ಗೆಲುವಿಗೆ ಕಾರಣ ಆಗಿದ್ದ ವ್ಯಕ್ತಿ ರಾಜಣ್ಣ ಅಗ್ರಿ. ನನ್ನ ಸೋಲಿಸಿದ ವ್ಯಕ್ತಿಯ ಮಗನನ್ನ ಸೋಲಿಸಿ ರಾಜೇಂದ್ರನ ಎಂ ಎಲ್ ಸಿ ಅಂತ ದೇವೇಗೌಡರು ಹೇಳಿದ್ರು. ತನ್ನ ಚಾಕಚಕ್ಯತೆ ಮೂಲಕ ತನ್ನ ಮಗನನ್ನ ಎಂ ಎಲ್ ಸಿ ಮಾಡಿದ್ದು ರಾಜಣ್ಣ ಅಗ್ರಿ. ಆದರೆ ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋದು ಒಂದು ರೀತಿ ಕಾಮಿಡಿ ಅನ್ಸುತ್ತಪ್ಪ. ರಾಜಣ್ಣ ತುಮಕೂರು ರಾಜಕಾರಣದಲ್ಲಿ ಶಕ್ತಿ, ನೋ ಡೌಟ್. ಆದರೆ ರಾಜಣ್ಣ ಹೇಳುವಂತ ಎಲ್ಲಾ ಮಾತುಗಳು ಸತ್ಯ ಅಂತ ಒಪ್ಪಕ್ಕಾಗಲ್ಲ. ಹಾಗೆ ಹೇಳಿದ ಕಾಂಗ್ರೆಸ್ ಪಕ್ಷವನ್ನ ಬಹಳಷ್ಟು ಮಂದಿ ರಾಜ್ಯಾಧ್ಯಕ್ಷರಾಗಿ ಲೀಡ್ ಮಾಡಿದ್ದಾರೆ, ಆ ಪಕ್ಷದಿಂದ ಮುಖ್ಯಮಂತ್ರಿಗಳಾಗಿದ್ದಾರೆ. ಸಿದ್ದರಾಮಯ್ಯನವರೇನಾರ ಇಂಡಿಪೆಂಡೆಂಟ್ ಆಗಿ ಎಲ್ಲರನ್ನೂ ಗೆಲ್ಸ್ಕೊಂಡು ಸರ್ಕಾರ ಮಾಡಿದ್ರೆ, ನಂತರ ಕಾಂಗ್ರೆಸ್ ಜೊತೆ ಮರ್ಜ್ ಆಗಿದ್ರೆ ಒಪ್ಪೋದ ಮಾತನ್ನ. ನೂರ ಮೂವತ್ತಾರು ಕಾಂಗ್ರೆಸ್ ಶಾಸಕರು ಪಕ್ಷೇತರವಾಗಿ ಗೆದ್ದಿದ್ರು, ಅದು ಸಿದ್ದರಾಮಯ್ಯನವರ ತಾಕತ್ತಲ್ಲಿ. ನಂತರ ಅವರು ಕಾಂಗ್ರೆಸ್ ಜೊತೆ ಮರ್ಜ್ ಆದ್ರು. ಹಾಗಾಗಿ ಎಸ್, ಇಲ್ಲ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ ಕಟ್ಬಿಟ್ಟಿದ್ರೆ ಕರೆಕ್ಟ್ ಆ ಮಾತು, I agree. Karnataka Congress ಅನ್ನು ಕಟ್ಟಿದ ಸಿದ್ದರಾಮಯ್ಯನವರೇ, ಅವರಿಲ್ಲ ಅಂದ್ರೆ ಅದಿಲ್ಲ ಅಂತ ಹೇಳ್ಬೋದು. ಆದರೆ ಯಾರೋ ಕಟ್ಟಿದ ಪಾರ್ಟಿಗೆ ಬಂದು ಸೇರ್ಕೊಂಡಿದ್ದು ಕಾ ಸಿದ್ದರಾಮಯ್ಯನವರು. ಇವತ್ತಿವರು ನಾಳೆ ಇನ್ಯಾರೋ ಬರ್ತಾರೆ ಹೋಗ್ತಿರ್ತಾರೆ. ಬಟ್ ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ಲ ಅನ್ನೋ ಹೇಳಿಕೆ ಇದೆಯಲ್ಲ, ಅದು ಒಪ್ಪಕ್ಕೆ ಸಾಧ್ಯ ಇಲ್ಲ, ಅವರು ಒಪ್ಪಲ್ಲ. ಸುಮ್ಮನೆ ಏನೋ ಹೇಳ್ಬೇಕು ಅಂದ್ರೆ ಅವ್ನು ಹೇಳಿರ್ತಾರೆ ಹಂಗೆ. ತಾವೇನು ಹೇಳ್ತೀರಿ? ಸಿದ್ದರಾಮಯ್ಯನವ್ರು ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ವಾ? ಜೊತೆಗೆ ಕರ್ನಾಟಕ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕಾ ಅನಿವಾರ್ಯನ? ಯಾರೋ ಮುಖ್ಯಮಂತ್ರಿ ಆಗೋ ಕೆಪಾಸಿಟಿ ಇಲ್ವಾ?
ಸಿದ್ದರಾಮಯ್ಯನವರು ಬೆಂಬಲಿಗರ ಈ ಹೇಳಿಕೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಪೂರಕವೋ ಮಾರಕವೋ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.